ನಮಸ್ಕಾರಗಳು. ಎಲ್ಲ ಕನ್ನಡ ಬಳಗ ಸಂಘ ಪರಿವಾರದ ವತಿಯಿಂದ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಾನು ಮೊಟ್ಟ ಮೊದಲಿಗೆ ನಮಸ್ಕಾರ ಹೇಳ್ತಾ, ಇದೇ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಾರದಗಾ ಗ್ರಾಮದಲ್ಲಿ ಡಿ ಎಸ್ ನಾಡಿಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಏಳನೆಯ ಕನ್ನಡ ಸಮಾವೇಶ ನಡೆಯಬೇಕಾಗಿತ್ತು. ಆದರೆ ದೇಶದ ಅರ್ಥತಜ್ಞರು, ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಇವರ ನಿಧನದಿಂದ ಕರ್ನಾಟಕ ಸರ್ಕಾರದ ಆದೇಶದಂತೆ ಏಳು ದಿನಗಳವರೆಗೆ ರಾಜ್ಯದಲ್ಲಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಚಟುವಟಿಕೆ ನಡೆಯುವಂಥ ಆದೇಶ ಇರೋದ್ರಿಂದ ನಾವು ಕನ್ನಡ ಬಳಗ ಸಂಘ ಕಾರದಗದ ಪರವಾಗಿ ರವಿವಾರ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯುವಂಥ ಏಳನೆಯ ಕನ್ನಡ ಸಮಾವೇಶವನ್ನು ನಾವು ಮುಂದೂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶೀಘ್ರವೇ ನಾವು ದಿನಾಂಕವನ್ನು ಪ್ರಕಟಿಸಿ ಏಳನೆಯ ಸಮಾವೇಶವನ್ನು ಕಾರದಗಾ ಗ್ರಾಮದಲ್ಲಿ ನಾವು ನಡೆಸುತ್ತೇವೆ ಅಂತ ಹೇಳ್ತಾ, ಎಲ್ಲರೂ ಕನ್ನಡ ಮನಸ್ಸುಗಳು, ಕನ್ನಡ ಅಭಿಮಾನಿಗಳು, ಕನ್ನಡ ನೆಲ ಜಲದಲ್ಲಿ ಬೆಳೆಯುವಂಥ ಪ್ರತಿಯೊಬ್ಬ ವ್ಯಕ್ತಿಗಳು ನಮಗೆ ಸಹಕರಿಸಬೇಕು. ಏಳನೆಯ ಸಾಹಿತ್ಯ ಸಮ್ಮೇಳನದ ದಿನಾಂಕವನ್ನು ಬಹಳಷ್ಟು ಲಘು ನಾವು ತಮಗೆಲ್ಲರಿಗೆ ಹೇಳಿ ಏಳನೆಯ ಸಮ್ಮೇಳನ ಆಚರಿಸ್ತೇವೆ. ಇಪ್ಪತ್ತೊಂಬತ್ತರಂದು ನಡೆಯುವಂಥ ರವಿವಾರದಂದು ನಡೆಯುವಂಥ ಸಮ್ಮೇಳನ ನಾವು ಮುಂದಾಕಿದ್ದೇವೆ ಎಂದು ಹೇಳ್ತಾ ಎಲ್ಲರೂ ಇದರ ಬಗ್ಗೆ ತಿಳ್ಕೊಂಡು ನಮಗೆ ಸಹಕರಿಸಬೇಕಾಗಿ ನಮ್ರತೆ.